Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ವಿಡಿಯೋ ಹಾಕ್ತಾ ಇರೋದು ಸಂಡೇದಿದು. ಸಂಡೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ರತಿ ಸಂಡೇನೂ ಇದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ, ಹೆಂಗೆ ಅನಿಸುತ್ತೋ ಹಾಗೆ. ಇವಾಗ ಆಲ್ಮೋಸ್ಟ್ ನಾನಿದ್ದು ಕೆಲಸ ಸ್ಟಾರ್ಟ್ ಮಾಡಿದಾಗ ಮಧ್ಯಾಹ್ನ ಆಗ್ತಾ ಬಂದಿತ್ತು. ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ತಲೆನೋವಿತ್ತು, ಹಾಗಾಗಿ ಬೆಳಗ್ಗೆಯಿಂದ ಏನೂ ಕೆಲಸ ಮಾಡಿರಲಿಲ್ಲ. ಇವಾಗ ಮಧ್ಯಾಹ್ನದಿಂದ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಲೆಗೆ ಎಣ್ಣೆ ಹಾಕಿ ತುಂಬ ದಿನ ಆಗಿತ್ತು, ಅದಕ್ಕೋಸ್ಕರ ತಲೆಗೆ ಎಣ್ಣೆ ಹಾಕಿಬಿಟ್ಟು ತಲೆ ಕಟ್ಟಿ ಇವಾಗ ಮುಖಕ್ಕೆ ಅರಶಿನ ಹಚ್ತಾ ಇದ್ದೀನಿ. ಅಂದರೆ ಮುಖದ ತುಂಬ ಗುಳ್ಳೆಗಳಾಗಿತ್ತು. ಹೋದ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ಲ ನಿಮಗೆ, ಮುಖದ ತುಂಬ ಯಾಕೋ ಗುಳ್ಳೆಗಳೆಲ್ಲ ಆಗಿದೆ ಅಂತ. ಹಾಗಾಗಿ ಇಲ್ಲಿ ಕಡಲೆ ಹಿಟ್ಟು ಮತ್ತು ಅರಶಿನಾನ ಮಿಕ್ಸ್ ಮಾಡಿಬಿಟ್ಟು ಹಚ್ಕೊತಾ ಇದ್ದೀನಿ. ಆಮೇಲೆ ಮುಖನೂ ಯಾಕೋ ಒಂಥರ ಡಲ್ ಅಂತ ಅನ್ನಿಸ್ತಾ ಇತ್ತು. ಇವಾಗ ನಮ್ಮಮ್ಮನ ಮನೆ ಗೃಹ ಪ್ರವೇಶ ಬೇರೆ ಹತ್ರ ಬಂದಿದೆ ಅಲ್ವಾ, ನಮ್ಮನೆ ಗೃಹ ಪ್ರವೇಶಕ್ಕಂತೂ ನನಗೆ ಚೆನ್ನಾಗಿ ರೆಡಿ ಆಗೋಕ್ಕಾಗಲಿಲ್ಲ, ಯಾವುದಕ್ಕೂ ಇಂಪಾರ್ಟೆನ್ಸ್ ಕೊಡೋಕ್ಕಾಗಲಿಲ್ಲ. ಅವಾಗೊಂಥರ ಫುಲ್ಲು ಸ್ಟ್ರೆಸ್ಸು ಮತ್ತು ಏನೋ ಟೆನ್ಷನಲ್ಲೇ ನಾವು ನಮ್ಮ ಮನೆ ಗೃಹ ಪ್ರವೇಶನ ಮಾಡಿಬಿಟ್ವಿ. ಹಂಗಾಗಿ ಯಾವುದ್ರ ಮೇಲೂ ಇಂಟ್ರೆಸ್ಟ್ ಬರಲಿಲ್ಲ ನನಗೆ. ಆ ಥರ ರೆಡಿ ಆಗಬೇಕು, ಈ ಥರ ರೆಡಿ ಆಗಬೇಕು, ಅದು ಮಾಡ್ಬೇಕು, ಇದು ಮಾಡಬೇಕಂತ ಏನೂ ಅನ್ನಿಸ್ಲೇ ಇಲ್ಲ. ಜಾಸ್ತಿ ಏನೂ ತಲೆ ಕೆಡಿಸ್ಕೊಳ್ಳಿಲ್ಲ. ಹಾಗಾಗಿ ಇವ್ರ ಮನೆ ಗೃಹ ಪ್ರವೇಶಕ್ಕಾದರೂ ಚೆನ್ನಾಗಿ ಸ್ವಲ್ಪ ನೀಟಾಗಿ ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಆವತ್ತಿನ ಮೂಡ್ ನಂದು ಹೇಗಿರುತ್ತೋ ಗೊತ್ತಿಲ್ಲ. ಇವಾಗ ಅರಶಿನ ಹಚ್ಕೊಂಡು ಮನೆ ಕ್ಲೀನ್ ಮಾಡೋಣ ಅಂತ ಬರ್ತಾಯಿದ್ದೀನಿ. ಇವಾಗ ಅಮ್ಮನ ಮನೆ ಕಡೆ ನಿಂತ್ಕೊಂಡ್ರೆ ಮತ್ತೆ ಮನೆ ಫುಲ್ಲೆಲ್ಲ ಗಲೀಜಾಗ್ಬಿಡುತ್ತೆ. ನಾನು ಆ ಕಡೆಯೇ ಹೋಗಿಬಿಟ್ರೆ ಇಲ್ಲಿ 1-2 ದಿನ ಬಿಟ್ಟರೆ ಸಾಕು, ಮನೆ ಫುಲ್ ಗಲೀಜು ಗಲೀಜು ಥರ ಕಾಣಿಸ್ತಾ ಇರುತ್ತೆ. ಮತ್ತು ಅಲ್ಲಿ ಬಂದಿರೋರೆಲ್ಲ ನಮ್ಮನೆಗೂ ಬರ್ತಾ ಇರ್ತಾರಲ್ವ ನೋಡೋಕ್ಕೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಗೆ ಮೇಲೆ ಮೇಲೆ ಧೂಳೆಲ್ಲ ಹೊಡ್ಕೊಂಬಿಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಕಿಟಕಿಗಳಂತೂ ಫುಲ್ ಧೂಳಾಗುತ್ತೆ, ಯಾಕಂತಂದರೆ ಆ ಕಡೆ ಈ ಕಡೆ ಸುತ್ತಮುತ್ತ ಮನೆಗಳಿಲ್ವಲ್ಲ, ಎಲ್ಲ ಗಾಳಿ ಎಲ್ಲ ಬಂದುಬಿಟ್ಟು ಧೂಳೆಲ್ಲ ಕಿಟಕಿ ಮೇಲೆ ಕುತ್ಕೊಂಡಿರುತ್ತೆ. ಮತ್ತು ಧೂಳು ನಮ್ಮ ಬೆಡ್ರೂಮಲ್ಲಂತೂ ತುಂಬ ಜಾಸ್ತಿ ಅಡುಗೆ ರೂಮ್ಗಿನ್ನ, ಯಾಕಂದರೆ ಹಿಂದೆ ಮನೆ ಇಲ್ಲ, ಹಾಗಾಗಿ ಕಿಟಕಿ ಏನಾದರೂ ಓಪನ್ ಮಾಡಿಬಿಟ್ರೆ ಗಾಳಿಗೆ ಫುಲ್ ಧೂಳೆಲ್ಲ ಬಂದು ಕುತ್ಕೊಳ್ಳುತ್ತೆ. ಅದಕ್ಕೆ ಅಷ್ಟು ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮಗೆ ಹೇಳಿದ್ನಲ್ವಾ, ನಮ್ಮ ಅಮ್ಮನ ಮನೆ ಗೃಹ ಪ್ರವೇಶ ಇದೆ, ಸೀರೆ ಎಲ್ಲ ತೊಗೊಂಡು ಬಂದಿದ್ದೆ ಅಂತ. ತುಂಬ ಜನ ಸೀರೆಗಳನ್ನ ಇಷ್ಟಪಟ್ಟಿದ್ದೀರಾ, ಚೆನ್ನಾಗಿದೆ ಅಂತ ಹೇಳಿದ್ದೀರಾ. ಅದು ಮಾಮೂಲಿ ಸೀರೆನೇ ತೊಗೊಂಬಂದಿರೋದು, ಅಂದರೆ ದೇವ್ರಿಗೆ ಉಡ್ಸೋಕ್ಕೆ ಅಂಥೇಳಿ ತೊಗೊಂಬಂದಿದ್ದು.
ಇವಾಗ ಅವ್ರದ್ದು ಸೋಮವಾರ ಬಂದು ಚಪ್ರದ ಪೂಜೆ ಇದೆ. ಅದ್ರದ್ದು ವಿಡಿಯೋನ ನಾಳೆ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಅದನ್ನು ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ ಆದರೆ ನಾಳೆ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಒಂದಿಷ್ಟು ವಿಡಿಯೋಸ್ನ ನನಗೆ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ, ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಮತ್ತು ತುಂಬ ಜನ ಕೇಳ್ತಿದ್ರಿ, ಮನೆಗೆ ಬಂದಮೇಲೆಲ್ಲ ವೀಡಿಯೋ ಮಾಡೋದು ಕಮ್ಮಿ ಮಾಡಿದ್ದೀರಾ, ಫುಲ್ ಸೆಟಲ್ ಆಗಿಬಿಟ್ಟು ಇವಾಗ ವೀಡಿಯೋ ಮಾಡ್ತಾಯಿಲ್ಲ ಹಾಗೆ ಹೀಗೆ ಅಂತ ಒಬ್ಬರು ಕಮೆಂಟ್ ಹಾಕಿದರು. ಇನ್ನೇನು ಮನೆ ಕಟ್ಟಾಯ್ತಲ್ಲ, ಮತ್ತೇನಕ್ಕೆ ವೀಡಿಯೋ ಮಾಡ್ತೀಯಾ ಹಾಗೆ ಹೀಗೆ ಅಂತ. ನಾನು ಮನೆ ಕಟ್ಟಿದ್ದು ಯೂಟ್ಯೂಬ್ ಇಂದ ಬಂದಿರೋ ದುಡ್ಡಲ್ಲೇ ಅಲ್ಲ, ಅಷ್ಟೊಂದು ದುಡ್ಡೆಲ್ಲ ಬರೋಲ್ಲ ಯೂಟ್ಯೂಬಲ್ಲಿ. ಮನೆ ಕಟ್ಟೋವಷ್ಟು ದುಡ್ಡೇನು ನನಗಿನ್ನೂ ಬರ್ತಾಯಿಲ್ಲ. ಹಾಗೆ ನಿಮ್ಮ ಬಾಯಾರಿಕೆಯಿಂದ ಅಷ್ಟು ದುಡ್ಡು ಬರಲಿ ಅಂತ ಕೇಳ್ಕೊಳ್ತೀನಿ. ನೀವು ಕಮೆಂಟ್ ಮಾಡಿದ ರೀತಿಯೇ ಹಾಗಿತ್ತು. ನಾನೇನೋ ಆ ಯೂಟ್ಯೂಬಲ್ಲಿ ದುಡ್ಡಿಂದನೇ ಮನೆ ಕಟ್ಬಿಟ್ಟಿದ್ದೀನಿ, ಆಯ್ತಲ್ಲ ಇವಾಗ, ಅದಕ್ಕೆ ಯೂಟ್ಯೂಬ್ ಬೇಡ ಅಂತ ಬಿಟ್ಬಿಟ್ಟಿದ್ದೀನಿ ಅನ್ನೋ ಥರ ಹೇಳ್ದಂಗಿತ್ತು ನೀವು. ಅಷ್ಟೊಂದು ದುಡ್ಡೆಲ್ಲ ಯೂಟ್ಯೂಬಿಂದ ಬರಲ್ಲ. ಯೂಟ್ಯೂಬಿಂದ ದುಡ್ಡು ಬರಬೇಕು ಅಂದರೆ ಅದಕ್ಕೂ ತುಂಬ ಕಷ್ಟಪಡಬೇಕು. ಅಲ್ಪ ಸ್ವಲ್ಪ ದುಡ್ಡು ಬಂದ್ರೂ ಅದು ತುಂಬ ಕಷ್ಟಪಟ್ಟು ಶ್ರಮಪಟ್ಟು ತಗೋಬೇಕು. ಅಷ್ಟು ಸುಲಭ ಅಲ್ಲ ನೀವು ತಿಳ್ಕೊಂಡಿರೋಷ್ಟು. ಅದರಲ್ಲೂ ತುಂಬ ಕಷ್ಟ ಇದೆ. ನಾನು ಯೂಟ್ಯೂಬಲ್ಲಿ ದುಡಿಮೆ ಮಾಡಿಬಿಟ್ಟು ಮನೆ ಕಟ್ಟಿದ್ದೀನಿ ಅಂತಂದರೆ ನೀವು ಯಾಕೆ ಮಾಡಬಾರ್ದು? ನೀವು ಮಾಡಿ, ನೀವು ನನ್ನ ಥರನೇ ಮನೆ ಕಟ್ಬೋದು, ಆಯಿತಾ? ಹಾಗೆ ಕೆಲವೊಬ್ಬರಿಗೆ ಒಂದೊಂದು ಸಲ ಉತ್ತರ ಕೊಡಬಾರ್ದು ಅಂತ ಅಂದ್ಕೊಂಡಿರ್ತೀನಿ, ಆದರೆ ಒಂದೊಂದು ಕಮೆಂಟ್ ನೀವು ಮಾಡ್ತಾ ಇರ್ತೀರಲ್ಲ, ಮನ್ಸಿಗೆ ತುಂಬ ಬೇಜಾರು ಆಗೋ ಥರನೇ ಇರುತ್ತೆ. ಇವಾಗ ಅಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಹಾಲಲ್ಲೂ ಕಿಟಕಿ ಸ್ವಲ್ಪ ಗಲೀಜಾಗಿತ್ತು, ಅದನ್ನು ಕೂಡ ಒರೆಸ್ಕೊಂಡು ಇವಾಗ ಬೆಡ್ರೂಮಿಗೆ ಬಂದಿದ್ದೀನಿ. ಇಲ್ಲಂತೂ ಫುಲ್ ಗಲೀಜು, ಯಾಕಂತಂದರೆ ಹಿಂದ್ಗಡೆ ಮನೆಗಳಿಲ್ಲಲ್ಲ, ಹಾಗಾಗಿ ಹಿಂದೆ ಮನೆ ಆದರೆ ಅಷ್ಟೊಂದು ಧೂಳಂತ ಏನು ಅನಿಸಲ್ಲ. ಮನೆ ಇಲ್ದಿರೋ ಕಾರಣ ಸ್ವಲ್ಪ ಧೂಳು ಜಾಸ್ತಿನೇ ಆಗಿರುತ್ತೆ. ಇವಾಗ ಅದನ್ನೆಲ್ಲ ಒರೆಸ್ಕೊಂಡು ಸ್ವಲ್ಪ ನೀಟ್ ಮಾಡಿಟ್ಕೊಂಡ್ರೆ ನನಗೆ ಹಗುರ ಆಗುತ್ತೆ. ಇಲ್ಲ ಅಂತಂದರೆ ಈಗ ಅಲ್ಲಿ ಓಡಾಡಿ ಇಲ್ಲಿ ಮನೆ ಹತ್ರ ಇರಲಿಲ್ಲ ಅಂತಂದರೆ ಮತ್ತೆ ಅಲ್ಲೆಲ್ಲ ಮುಗಿಸ್ಕೊಂಡು ಒಂದು ವಾರ ಮತ್ತು ನಾನು ನನ್ನ ಮನೆ ಕೆಲಸನೇ ಮಾಡಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಮುಂಚೆನೇ ಮಾಡಿ ಇಟ್ಕೊಳ್ಳೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಇವಾಗ ಅದೆಲ್ಲ ಮಾಡೋ ಅಷ್ಟೊತ್ತಿಗೆ ಇದು ಸ್ವಲ್ಪ ಡ್ರೈ ಆಗಿತ್ತು, ಮುಖ ಫುಲ್ ಬಿರಿ ಬಿರಿ ಅನ್ನಿಸ್ತಿತ್ತು, ತಡ್ಕೊಳಕ್ಕಾಗ್ತಾಯಿರಲಿಲ್ಲ. ಹಾಗಾಗಿ ಫೇಸ್ ವಾಶ್ ಮಾಡ್ಕೊಂಬಿಡೋಣ ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟೊಂದು ಗುಳ್ಳೆಗಳಾಗಿದ್ದಾವೆ, ಮುಖ ಎಲ್ಲ ಒಂಥರ ಡಲ್ ಅಂತ ಅನ್ನಿಸ್ತಿದೆ, ಏನೋ ಒಂಥರ ಫುಲ್ಲು ವಯಸ್ಸಾಗ್ಬಿಟ್ಟಿದೇನೋ ಅನ್ನೋ ಥರ ಕಾಣಿಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ಹಚ್ಕೊಂಡೆ ಅಷ್ಟೆ. ನೀವು ಟ್ರೈ ಮಾಡ್ಬೋದು ಈ ಥರ ಏನಾರು ಅನ್ನಿಸ್ತಾ ಇತ್ತು ಅಂತಂದರೆ ಕಡಲೆ ಹಿಟ್ಟು ಮತ್ತು ಅರಿಶಿನ ಮಿಕ್ಸ್ ಮಾಡಿ ಹಚ್ಕೊಂಡ್ರೆ ಮುಖ ಸ್ವಲ್ಪ ಫ್ರೀ ಅಂತ ಅನಿಸುತ್ತೆ. ಇವಾಗ ಮುಖ ಎಲ್ಲ ತೊಳ್ಕೊಂಡು ಕಸ ಗುಡಿಸ್ತಾ ಇದ್ದೀನಿ. ಫುಲ್ಲು ಧೂಳ ಎಲ್ಲ ಕೊಡ್ಕೊಂಡಿದ್ನಲ್ಲ, ಅದು ಕಸ ಗುಡಿಸಿರ್ಲಿಲ್ಲ, ಹಾಗಾಗಿ ಇವಾಗ ಅದನ್ನು ಕಸ ಗುಡಿಸಿ ನೆಲ ಒರೆಸೋಣ ಅಂತ ಕಸ ಗುಡಿಸ್ತಾ ಇದ್ದೀನಿ.
ತುಂಬ ನೋಡಿ ಎಷ್ಟು ಕಸ ಬರ್ತಾಯಿದೆ ಅಂಥೇಳಿ. ಅಂದರೆ ಅಷ್ಟು ಪೇಪರ್ಗಳೆಲ್ಲ ಬೇಡದೇ ಇರೋದು ಅಲ್ಲೆಲ್ಲ ಟೇಬಲ್ ಮೇಲಿತ್ತು. ನಮ್ಮ ಮನೆಯವ್ರು ಹೇಗೆ ಅಂತಂದರೆ ಏನಾದರೂ ತಿಂದರೆ, ಊಟ ಮಾಡಿದ್ರೆ, ಏನಾದರೂ ಮಾಡಿದ್ರೆ ಆ ಟೇಬಲ್ ಮೇಲೆ ಇಟ್ಬಿಟ್ಟಿರ್ತಾರೆ. ಕೆಲವೊಂದು ಟೈಮ್ ತೆಗ್ದು ಹಾಕ್ತಾರೆ, ಇನ್ನು ಕೆಲವೊಂದು ಟೈಮ್ ಅಲ್ಲೇ ಇಟ್ಬಿಟ್ಟಿರ್ತಾರೆ. ಅವಾಗ ನಾನೇ ಕ್ಲೀನ್ ಮಾಡಬೇಕು. ಹಾಗಾಗಿ ಇವತ್ತು ಫುಲ್ ಹೆಂಗಿದ್ರು ಮನೆ ಡೀಪ್ ಕ್ಲೀನಾಗಿ ಮಾಡ್ತಾಯಿದ್ನಲ್ಲ, ಹಾಗೆ ಅದು ಎಲ್ಲದನ್ನು ತೆಗೆದು ಹೊರಗಡೆ ಹಾಕಿದೆ. ಇವಾಗ ಒಂದಿಷ್ಟು ಪಾತ್ರೆಗಳಿತ್ತು, ಪಾತ್ರೆಗಳನ್ನ ತೊಳೆಯೋಣ ಅಂತ ಅಂದ್ಕೊಂಡು ಪಾತ್ರೆ ತೊಳೆಯೋಕೆ ಬಂದಿದೆ. ತುಂಬ ಜನ ಕೇಳ್ತಾಯಿದ್ರಿ ಸಿಂಕ್ ಇದೆ, ಸಿಂಕಲ್ಲಿ ಯಾಕೆ ಪಾತ್ರೆ ತೊಳೆಯಲ್ಲ ನೀವು ಅಂತ. ಸಿಂಕಲ್ಲಿ ನನಗೆ ಪಾತ್ರೆ ತೊಳೆಯೋಕ್ಕೆ ಅಷ್ಟು ಕಂಫರ್ಟಬಲ್ ಅಂತ ಅನಿಸಲ್ಲ. ನನಗೆ ಅದು ನಿಂತ್ಕೊಂಡು ತೊಳೆಯೋಕ್ಕೆ ಖುಷಿ ಅನಿಸತ್ತೆ, ಬಟ್ ಅಲ್ಲಿ ಈ ಮುಸ್ರೆ ಎಲ್ಲ ಚೆಲ್ಬಿಟ್ರೆ, ಏನಾದರೂ ಆಗಿಬಿಟ್ರೆ ಅಂತ, ನೀರೇನಾದರೂ ಹೋಗಲಿಲ್ಲ ಅಂದರೆ ಭಯ ನನಗೆ. ನಾನು ಸ್ವಲ್ಪ ಅಷ್ಟೊಂದು ನೀಟ್ ಅಂತ ಏನಿಲ್ಲ, ಹಾಗಾಗಿ ನನ್ನ ಬಗ್ಗೆ ನನಗೆ ಗೊತ್ತು. ಅದಕ್ಕೆ ನಾನು ಜಾಸ್ತಿ ಸಿಂಕ ಯೂಸ್ ಮಾಡೋಕ್ಕೋಗಲ್ಲ. ಪಾತ್ರೆಗಳೆಲ್ಲ ಸ್ವಲ್ಪ ಜಾಸ್ತಿ ಆದಮೇಲೆ ಇಲ್ಲೇ ತೊಗೊಂಬಂದು ತೊಳಿತೀನಿ. ಇದೇ ಕಂಫರ್ಟಬಲ್ ಅನಿಸುತ್ತೆ ನನಗೆ. ಸಿಂಕಲ್ಲಿ ತೊಳೆಯೋದಕ್ಕಿಂತ ಇಲ್ಲೇ ತೊಳೆಯೋದು ಖುಷಿ ಅನಿಸುತ್ತೆ. ಯಾಕಂದರೆ ಮುಂಚೆಯಿಂದ ನನಗೆ ಇದೇ ಥರ ರೂಢಿ ಅಲ್ಲ, ಹಾಗಾಗಿ ಇದೇ ಥರನೇ ಇಷ್ಟಪಡ್ತೀನಿ. ಅದಿಷ್ಟು ಪಾತ್ರೆ ಎಲ್ಲ ತೊಳೆದು ಸ್ನಾನ ಮಾಡಿಬಿಟ್ಟು ಬಟ್ಟೆಗಳೆಲ್ಲ ತೊಳ್ದು ಹಾಕಿದೆ. ಅಂದರೆ ಮತ್ತೆ ಬಟ್ಟೆಗಳು ಜಾಸ್ತಿ ಆಗಿಬಿಡುತ್ತೆ ಅಂತ. ಹೋದ ಟೈಮು ಹಾಗೆ ಆಗಿಬಿಟ್ಟಿತ್ತು. ಹಬ್ಬದ ಟೈಮಲ್ಲಿ ಬಟ್ಟೆ ತೊಳೆದ್ರಾಯ್ತು ತೊಳೆದ್ರಾಯ್ತು ಅಂತ ಬರೀ ಅಲ್ಲೇ ಓಡಾಡೋದಾಯಿತು. ಅಮ್ಮನ ಮನೆ ಹತ್ರ ಬಟ್ಟೆನೇ ತೊಳೆದಿರಲಿಲ್ಲ. ಅದಾದಮೇಲೆ ಎಷ್ಟೊಂದು ರಾಶಿ ಬಟ್ಟೆಗಳಾಗ್ಬಿಟ್ಟಿತ್ತು. ಹಾಗಾಗಿ ಈ ಸಲನೂ ಹಂಗಾಗೋದು ಬೇಡ ಅಂತ ಹೇಳ್ಬಿಟ್ಟು ಹೋಗಿ ಸ್ನಾನ ಮಾಡಿಕೊಂಡು ಮತ್ತು ಆವತ್ತಿನ ಬಟ್ಟೆನೂ ಎಲ್ಲ ತೊಳೆದು ಹಾಕಿಬಿಟ್ಟೆ. ಅಲ್ಲಿಗೆ ಮನ್ಸಿಗೆ ಸಮಾಧಾನ ಆಯಿತು. ಇವಾಗ ಒಂದೆರಡು ಜೊತೆ ಬಟ್ಟೆ ಇನ್ನೂ ಇದೆ, ತೊಳಿಬೇಕು. ಅದೆಲ್ಲ ಆದಮೇಲೆ ಕೆಳಗಡೆ ಬಂದು ಮತ್ತೆ ಮುಖ ಎಲ್ಲ ತೊಳ್ಕೊಂಡು ಕಸ ಎಲ್ಲ ಗುಡಿಸಿ ಬಾಗಿಲಿಗೆಲ್ಲ ನೀರು ಹಾಕಿ ಮತ್ತು ಅದಾದಮೇಲೆ ಟೀ ಮಾಡಿಕೊಂಡು ಇವಾಗ ಮೇಲ್ಗಡೆ ಬಂದಿದ್ದೀನಿ ಟೀ ಕುಡಿಯೋಕ್ಕೆ. ಇದು ಒಂಥರ ಖುಷಿ ನನಗೆ, ಇಲ್ಲಿ ಬಂದು ಟೀ ಕುಡಿದ್ರೆ ಸಮಾಧಾನ ಅಂತ. ಅಲ್ಲಿ ನಮ್ಮ ಪಕ್ಕದ ಬಿಲ್ಡಿಂಗ್ ಇದೆಯಲ್ಲ, ಅವರು ಚಕ್ಕುಲಿ ಮಾಡಿದ್ರಂತೆ, ಚಕ್ಕುಲಿ ಕೊಟ್ಟರು. ಅದು ಹಾಗೆ ತಿನ್ಕೊಳ್ತಾ ಟೀ ಕುಡಿತಾಯಿದ್ದೀನಿ. ನನಗೆ ಇಲ್ಲಿ ನಿಂತ್ಕೊಂಡು ಕುತ್ಕೊಂಡು ಟೀ ಕುಡಿದ್ರೆ ಆಗುವಷ್ಟು ಸಮಾಧಾನ ಎಲ್ಲೂ ಆಗಲ್ಲ. ಏನೋ ಮೈಂಡ್ ಒಂಥರ ಫ್ರೀ ಅನಿಸುತ್ತೆ ಸಂಜೆ ಟೈಮಲ್ಲಿ. ಚೆನ್ನಾಗಿರುತ್ತೆ ವಾತಾವರಣ ಅಂತೂ. ಅದು ನಾವು ಫಸ್ಟ್ ಮನೆ ಕಟ್ಟೋ ಟೈಮಲ್ಲಿ ಇರ್ತಾಯಿತ್ತು ಅಲ್ವಾ, ಮೋಡಗಳೆಲ್ಲ ತೋರಿಸ್ತಿದ್ದೆ ನಿಮಗೆ ಈ ಥರ ಇದೆ ಅಂತೇಳಿ. ಇವಾಗ ಆ ಥರ ಕಾಣಿಸೋದೇ ಇಲ್ಲ. ಆವಾಗ ಕಾಣಿಸ್ತಾ ಇತ್ತು, ಇವಾಗ ಯಾಕೆ ಈ ಥರ ಕಾಣಿಸಲ್ಲ ಅಂತ ಅನ್ನಿಸ್ತಾ ಇರುತ್ತೆ ನನಗೆ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಮೊಬೈಲ್ ನೋಡಿದೆ, ಕುತ್ಕೊಂಡಿದ್ದೆ. ಎಲ್ಲ ಆದಮೇಲೆ ಇದು ಒಂದು 7:30 8 o'clock ಅಂತ ಅಂದ್ಕೊಳ್ತೀನಿ. ಆ ಟೈಮಲ್ಲಿ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಮನೆಯವ್ರು ಕೂಡ ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತಂದರು. ಹೆಂಗೂ ಲೇಟಾಗಿ ಬರ್ತಾರಲ್ಲ, ನಿಧಾನಕ್ಕೆ ಅಡುಗೆ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು ಇವಾಗ ಒಂದು 4 ಮೊಟ್ಟೆ ತೊಗೊಂಬಂದ್ಬಿಟ್ಟು ಬೇಯಿಸೋಕ್ಕೆ ಅಂತ ಇಟ್ಟಿದ್ದೀನಿ. ಪಕ್ಕದಲ್ಲಿ ಹಾಗೆ ಅನ್ನಕ್ಕೆ ಅಂತ ಇಟ್ಟೆ. ಅನ್ನ ಅದು ಮೊಟ್ಟೆ ಬೇಯೋಷ್ಟ್ರೊಳಗೆ ಅನ್ನ ಆಗಿಬಿಡುತ್ತೆ.
ಇವಾಗ ಅನ್ನನೂ ಆಯಿತು, ಮೊಟ್ಟೆ ಎಲ್ಲ ಬೆಂದಾಯಿತು. ಇವಾಗ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇದೇನು ಹಂಗೆ ಸಿಂಪಲಾಗಿ ಮಾಡ್ತಾ ಇರೋದಷ್ಟೇ, ಒಂದು ರಾತ್ರಿ ಊಟಕ್ಕಷ್ಟೇ. ಮತ್ತು ಬೆಳಗ್ಗೆ ಎದ್ದರೆ ಅಮ್ಮನ ಮನೆ ಚಪ್ಪರ ಹಾಕೋದಿತ್ತು, ಅಲ್ಲಿಗೆ ಹೋಗಬೇಕಿತ್ತು. ಹಾಗಾಗಿ ಅದೆಲ್ಲ ಮತ್ತೆ ಲೇಟ್ ಆಗಿಬಿಡುತ್ತೆ. ಒಂದು ಹೊತ್ತಿಗೆ ಅಷ್ಟೇ ಮಾಡ್ಕೊಳ್ಳೋಣ. ಮತ್ತು ಅಲ್ಲಿಗೆ ಹೋದರೆ ಇಲ್ಲಿ ಅಡುಗೆ ಎಲ್ಲ ವೇಸ್ಟ್ ಆಗಿಬಿಡುತ್ತೆ ಏನಾದರೂ ಉಳಿದ್ರೆ ಅಂಥೇಳಿ ಜಾಸ್ತಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿ ಮೊಟ್ಟೆನ ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಅರ್ಧ ಅರ್ಧ ಕಟ್ ಮಾಡಿ ಇಟ್ಕೊಂಡೆ. ಇವಾಗ ಈರುಳ್ಳಿ ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಅರಶಿನ ಪುಡಿ, ಸ್ವಲ್ಪ ಖಾರದ ಪುಡಿ ಹಾಕಿ ಮತ್ತು ಒಂದು ಸ್ವಲ್ಪ ಧನಿಯಾ ಪೌಡರ್ ಕೂಡ ಹಾಕಿದೆ. ಮತ್ತು ಒಂದು ಸ್ವಲ್ಪ ಮೊಟ್ಟೆ ಮಸಾಲ ಅದು ಸಿಗುತ್ತೆ, ಮೊಟ್ಟೆ ಮಸಾಲ ಅಂಗಡೀಲಿ ಕೇಳಿದರೆ ಅದೊಂದು ಸ್ವಲ್ಪ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ನೀರು ಮತ್ತು ಒಂದು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಅದರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಅದನ್ನು ಸ್ವಲ್ಪ ಕುದಿಯೋದಕ್ಕೆ ಬಿಡಬೇಕು. ಅದು ಕುದಿಯೋ ಟೈಮಲ್ಲಿ ಅದು ಮೊಟ್ಟೆ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಆ ಮೊಟ್ಟೆನ ಹಾಕಿದರೆ ಅಲ್ಲಿಗೆ ಈ ಮೊಟ್ಟೆದು ಸಾಂಬಾರು ಮುಗಿಯುತ್ತೆ. ಈ ಥರನೂ ಮಾಡ್ಕೊಬೋದು, ಇನ್ನೊಂದು ಥರನೂ ಮಾಡ್ಬೋದು. ನಾನು ಜಾಸ್ತಿ ಈ ಥರನೂ ಮಾಡೋಕ್ಕೆ ಇಷ್ಟಪಡ್ತೀನಿ, ಮತ್ತು ಇನ್ನೊಂದು ಥರ ಮಾಡಿದ್ದೀನಿ, ತುಂಬ ಸಲ ತೋರಿಸಿದ್ದೀನಿ ನಿಮಗೆ ವಿಡಿಯೋದಲ್ಲೆಲ್ಲ, ಆ ಥರನೂ ಮಾಡೋಕ್ಕೆ ಇಷ್ಟಪಡ್ತೀನಿ. ಇವಾಗ ಒಂದು ಸ್ವಲ್ಪ ನೀರು ಕಮ್ಮಿ ಆಗಿತ್ತು ಅಂತ ಮತ್ತೆ ನೀರು ತೊಗೊಂಬಂದು ಹಾಕ್ತಾಯಿದ್ದೀನಿ. ನೀರು ಹಾಕಿಬಿಟ್ಟು ಕುದಿಸಿ ಅದು ಕುದಿಯೋ ಟೈಮಲ್ಲಿ ಮೊಟ್ಟೆ ಹಾಕಬೇಕು. ಅದಾದಮೇಲೆ ವಿಡಿಯೋ ಮಾಡ್ಕೊಳ್ಳೇ ಇಲ್ಲ ನಾನು, ಅಷ್ಟರೊಳಗೆ ನಮ್ಮ ಮನೆಯವ್ರು ಬಂದರು ಅಂತ ಹೇಳಿ ಆ ಕಡೆಯೇ ಗಮನ ಹೋಯಿತು. ಇಷ್ಟೇ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.